ಹ್ಞೂ, ನಮ್ಮ ಸಾರದ ಅಂಕನ ಅವ್ರಿಗೆ ಎಷ್ಟು ಸಂಬಳ ಬರ್ಬೋದು, ಎಷ್ಟು ದುಡಿಮೆ ಇರ್ಬೋದು, ಅದೇ ಯಪ್ಪ ಗಂಡನ ಹತ್ರ ದಿನಕ್ಕೊಂದ್ಗನೆ ಕೇಳ್ತಾ ಇರ್ತಿರ್ಲ ನೀ ಬಂದು ಸ್ವಲ್ಪ ದಿವಸದ ತನಕ. ನೋಡಿ ಅವರು ಹೆಂಗೆ ಇಟ್ಕೊಂಡಾರೆ, ನಿಮ್ಮ ಆಂಟಿ ಹತ್ರ ಒಂದೊಂದು ಬಟ್ಟೆ ಬರೀ ಹೆಂಗದವೆ, ಬಂಗಾರ ಎಷ್ಟು ಹಾಕಿಂಡಾರೆ, ಹೇಳೋದೇ ಹೇಳೋದಂದ್ಬಿಡು. ಅಲ್ಲ, ಅದು ಹೇಳ್ತದೆ ಅನ್ನೋದೇನಲ್ಲ, ದೇವ್ರ ದಯಿಂದ ನಿಂಗೆ ಏನು ಕಮ್ಮಿ ಆಗ್ಲ, ನೀವು ಒಂಥರ ಭಾಗ್ಯ ಅಂತೀನಯ್ಯ. ನೀನೇ ಹೇಳ, ಹುಟ್ಟಿದ ಮನೇಲೂ ನಿಂಗೆ ಅಂತ ಒಂದೇನು ಗೋಳ ಆಗ್ಲ ಪವಿತ್ರ? ಎಲ್ಲೇ ನಾವೆಲ್ಲ ಸುಮಾರು ದೊಡ್ಡ ಆಗಿದ್ದ ನೀವು ಹುಟ್ಟಷ್ಟೊತ್ತಿಗೆ ಸಾಕಿದ್ದೆ, ಮಾಲೆ ಆಡಿಸಿದ್ದೆ ಆಡಿಸಿದ್ದು ನಾವು. ಸಣ್ಣಳು ಅಂತೇಳಿ ಎಲ್ಲರೂ ಒಂಥರ ಗೋಟ್ಗಿಲ್ಲೇ ಸಾಕಿದ್ದೆ. ನೀನು ಅಲ್ಲೇನು ಗೋಳಾಡ್ಲ. ಕಡೆ ಕಡೆಗೆಲ್ಲರೂ ಅತ್ತಿಗೆ ಹತ್ರ ಒಂದು ಸ್ವಲ್ಪ ಇದು ಮಾಡ್ದೆ ಅನ್ನೋದು ಎಷ್ಟು ವರ್ಷ. ಆಮೇಲೆ ಇಲ್ಲಿ ಬಂದ್ಮೇಲೆ ಹೆಂಗೆ ಸುಖನೇ, ಎಲ್ಲ ಅವ್ರವ್ರು ಪಡ್ಕೊ ಬಂದಿದ್ದು ಅಂದ್ಬಿಡು. ಎಂಥದಾರಾಗಲಿ ಒಬ್ಬಳಾರು ಹಿಂಗೊಂದು ಇದ್ದೀಯಲ್ಲ ನೋಡಿ, ಒಂದು ಅಷ್ಟು ಸಂತೋಷ ಆತೆ, ಎಷ್ಟು ಸಂತೋಷ ಆತು. ನಮ್ಮ ಅಮ್ಮ ಇದ್ದಿದ್ರೆ ಪಾಪ ಎಷ್ಟು ಖುಷಿಲೇ ಬಂದು ನೋಡಿದ್ ಮಾಡ್ತಿತ್ತೇನೋ. ಹೋಗ್ಲಿ ಬಿಡು, ಮ್ಯಾಲಿದ್ದಳಲ್ಲಿದ್ದಾರೆ ಯಾರೋ ನೋಡ್ತದೆ. ಇಲ್ಲ ಅಕ್ಕ, ನೀ ಅಂದ್ಕೊಂಡಷ್ಟೇನಿಲ್ಲ. ಅಲ್ಲ, ದೇವ್ರು ನಂಗೇನು ಕಡಿಮೆ ಮಾಡ್ಲಾ ಅಂತ ಮಾಡೋಣ, ಆದರೂ ನೀವೆಲ್ಲ ಅಂದ್ಕೊಂಡಂಗೇನಿಲ್ಲ. ನಿನ್ನ ಸೊಸೆಗೇನು ಹೇಳ್ತದೆ, ಅದಕ್ಕೇನು ಕಡಿಮೆ ಆಗ್ಯದಂತೆ ಮರತೆ? ಬಂಗಾರದಂಥ ಅತ್ತೆ ಮಾವ, ಗಂಡ ಪಾಪ ಹೇಳ್ದಂಗೆ ಕೇಳ್ತಾನೆ. ಎಲ್ಲಿಗೆ ಹೋದರೂ ಕೇಳೋರಿಲ್ಲ, ಎಲ್ಲಿಗೆ ಬಂದರೂ ಕೇಳೋರಿಲ್ಲ. ಆದ್ರೆ ಸುಖ ನಾ ಹೇಳ್ಬೇಕಂದ್ರೆ ಯಾರಿಗೂ ಇಲ್ಲ ಗೊತ್ತಾ? ನಮಗೆ ನಾವೇನು ಗೊತ್ತಾ ಅಕ್ಕ, ಊರಿಗೆ ಬರೋಷ್ಟೊತ್ತಿಗೆ ನಮ್ಮ ಗುಟ್ಟು ಬಿಟ್ಟು ಕೊಡಬಾರ್ದು, ಇಲ್ಲಿ ಇದ್ದಿದ್ದನ್ನು ಏನು ಇಲ್ಲದೆ ಆದರೆ ಅಂದ್ಕೋಬಾರ್ದು ಜನ ಅಂತೇಳಿ ಇದಕ್ಕಿಂತ ಜಾಸ್ತಿನೇ ತೋರಿಸ್ಕೊಳದೆ ಅಲ್ಲಿ ಬಂದಾಗ. ಇಲ್ಲಿ ಟೊಳ್ಳೆ ಟೊಳ್ಳೆ ಅಲ್ಲೇನು ಭಾಳ ಇದೆ ಅಂತ ಏನು ಹೇಳೋದಲ್ಲ, ನೋಡೋರಿಗೇನು ಹೇಳ್ತಾರೆ. ಇಲ್ಲಿ ನನ್ನ ಗೋಳ್ ನನಗೆ ಎಂಥದಪ್ಪ, ನಿಮ್ಮ ಗಂಡನಾರು ಗೋಳ್ ಕೊಡ್ತಾರ? ಹಂಗೆ ಮನಸ್ಸಾಗ ಏನು ಕಾಣಲ್ಲಪ್ಪ. ಇಲ್ಲ, ಗೋಳು ಕೊಡೋದು ಅನ್ನೋದೇನಿಲ್ಲ, ಕೊಟ್ಟರೆ ನಾ ಕೇಳೋದು ಇಲ್ಲ ಬಿಡು. ಒಂಥರ ಸಣ್ಣ ಬುದ್ಧಿನೇ ಅಕ್ಕ, ನಂಗೆ ಅದೇ ಇಷ್ಟ ಆಗಲ್ಲ ಗೊತ್ತಾ? ನೋಡಿ, ನಾನು ನಿಮ್ಮನೆಗೆ ಬಂದ್ನಲ್ಲ, ಅವತ್ತಿಂದ ಹೇಳ್ತಿದ್ದೇನೆ, ಅಕ್ಕ ಬಾವ ಬರ್ತಾರೆ, ನಂಗೆ ಅಪ್ಪ ಅಮ್ಮನಂತೂ ಕರ್ಕೊಬರೋಕ್ಕಾಗಲ್ಲ ನನಗೆ, ಅಕ್ಕ ಬಾವನಾರು ಒಂದು ಘನಾಗಿ ಇದು ಮಾಡಿ ಕಳಿಸ್ಬೇಕು. ಬಂದಾಗ ನೀವು ಒಂದು ವಾರ ಅಲ್ದಿದ್ರೆ ಒಂದು 2 ದಿನ ರಜೆ ಹಾಕ್ಬೇಕು, ಎಲ್ಲ ಕಡೆ ನೀವೇ ಕರ್ಕೊಂಡು ಹೋಗ್ಬೇಕು. ಎಷ್ಟು ದಿವಸದಿಂದ ಹೇಳ್ತಿದ್ದೆ ಗೊತ್ತಾ? ಹ್ಞೂ ಅಂದಾರೆ. ಈಗ ನೋಡು, ಒಂದಿನನಾರ ರಜೆ ಹಾಕಿದ್ರಾ? ಏ ನಿಂಗೆ ಗೊತ್ತಾಗ್ತದೆ ಬಿಡು. ಭಾವ ಏನು ಅಂದ್ಕೋಬೇಕೆ, ಹಾಗೆ ಹೋಗಿ ಹೇಳಲ್ಲ ಸೊಸೆ ಹತ್ರ, ಅದ್ರ ಗಂಡ ಒಂದು ದಿನ ಮನೆ ಬದಿ ಇರಲ್ಲ ಅಂತೇಳಿ. ಯಾರು ಸೊಸೆರ ನೋಡೋಣ ಹೇಳ.
ನಿನ್ನೆ ನೀ ಕೇಳ್ದಲ್ಲ ಎಂತಕ್ಕೆ ಅಷ್ಟೊತ್ತಾತ ಇದು ಮಾಡೋದಂತ, ಒಳ್ಳೆ ಹೋಗಿ ಕೇಳ್ತಾ ನಿಂತಿದ್ದೆ, ರಜೆ ಹಾಕ್ತೀರೇನೋ ಅಂತೇಳಿ. ಇಲ್ಲ ಅಂತ ಹೋಗೇ ಬಿಟ್ರು ನೋಡು. ಇದೇ ಬುದ್ಧಿನೇ ಆಗಲ್ಲ ನನಗೆ. ಅಯ್ಯೋ ಪವಿತ್ರ, ನೀ ಎಲ್ಲಿದ್ದೀಯ? ಅಲ್ಲ, ಅವ್ರು ರಜೆ ಹಾಕ್ತಿದ್ರು ನಿನ್ನೂ ಎಲ್ಲಿಗೂ ಕರ್ಕೊಂಡು ಹೋಗಬೇಡ ಅಂತ ಏನಾರು ಕಟ್ನಿಟ್ ಮಾಡಿದ್ರಾನೆ? ಬಾಯ್ ಅದೇ ಅಂತ ಹೇಳದ ಏನ್? ಅಲ್ಲ, ಹೊರಗಡೆ ಉದ್ಯೋಗ ಮಾಡೋ ಗಂಡಸರು ಏನು ಕೆಲಸ ಇರ್ತದೆ ಏನೋ, ನೀ ಹೇಳ್ದಾಗೆಲ್ಲ ರಜೆ ಹಾಕಕ್ಕೆ ಅವ್ರಿಗೇನಿದೆ? ಅಲ್ಲ, ನೀ ಹಿಂಗೆ ಹೇಳೋದ್ರಿಂದ ಅವ್ರು ಏನು ಅನ್ಕೋಬೇಕು ನೋಡೋಣ ಹೇಳ. ಅಕ್ಕ ಬಾವ ಬಂದಾಗ ಈಗ ನಮ್ಮ ಮನೇಲಿ ಜಗಳ ಹಚ್ಚಕ್ಕೆ ಹೋದ್ರು ಅಂತ ಹೇಳಲ್ಲ. ಇನ್ನೊಂದು ಸತಿ ಮಾತ್ರ ಹಂಗೆ ಹೇಳ್ಬೇಡ. ಅಲ್ಲ, ನಮಗೆ ಏನಾಗಬೇಕು, ನಿನ್ನೆ ಎಲ್ಲ ಕರ್ಕೊಂಡು ಹೋದಲ್ಲ ಬೇಕಂಬಷ್ಟಾತ, ಟಿವಿಲೆಲ್ಲ ನೋಡಲ್ಲ ನಾವ. ಈಗ ನೋಡಿ ನಿನ್ಗಳಿಗೆ ಜ್ಞಾನ ಇರಲ್ಲ, ಎಲ್ಲಿ ಹೋಗಿ ಏನು ಮಾಡ್ಬೇಕು ನೋಡೋಣ ಹೇಳ. ಅದ್ರ ಬದಲು ನಾಲ್ಕು ಮಾತಾಡೋಣ ಕುತ್ಕೊಂಡು. ಅದಕ್ಕಾಗ ಮಾತ್ರ ಇನ್ನೊಂದು ಸುಳ್ಳು ನಿನ್ನ ಗಂಡನ ಹತ್ರ ಏನು ಕೇಳಂಗಿಲ್ಲ ಹೇಳಿನೇ. ಸುಮ್ಮನೆ ಇರಕ್ಕ ನೀನು, ಅವರಷ್ಟು ಕಮ್ಮಿಗಾದಾರೆ ಅಂತ ತಿಳ್ಕೊಬೇಡ. ಅದೇ ಅವ್ರ ಕಡೆ ಯಾರು ಬರ್ಲಿ ಈಗ, ಅವ್ರ ಖುಷಿ ನೋಡ್ಬೇಕು, ನಗಾಡಾರೆ ಅಲ್ಲ, ಮಾತಾಡಾರೆ ಅಲ್ಲ, ಕರ್ಕೊಂಡು ಹೋಗಾರೆ ಅಲ್ಲ, ಎಲ್ಲಿಟ್ಟರು ಸಾಲದು, ಎಲ್ಲಿ ಕೂರ್ಸಿದ್ರು ಸಾಲದು. ನಮ್ಮ ಕಡೆ ಯಾರು ಬಂದಕ್ಕೂ ಹಿಂಗೆ ಮಾಡೋದು ಗೊತ್ತಾ? ಯಾರು ಬರ್ತಾರೆ ನಮ್ಮ ಕಡೆ? ಪಾಪಕ್ಕೆಲ್ಲರೂ ಒಂದೊಂದು ದಿವಸ ಬಂದರೆ ನೀ ಸಿಟ್ಟು ಮಾಡ್ಕಿಬೇಡ ಮತ್ತೆ. ಬರ್ತದೆ. ಬಂದಾಗ ಇವರು ನೆನ್ಗರ್ಗಲ್ಲ ಅದು, ನಾನು ಅದೇ ಹೋಗ್ತೀನಿ ಎಲ್ಲಿಗೆ ಬೇಕಾದ್ರು. ನಂಗೆ ಅದಾರ ಅಷ್ಟು ಕಾಣಲ, ನಾವಾಗೆಲ್ಲ ಏನು ಹೇಳ್ತಾನೆ ಇರಲ್ಲ. ಬಾಬು ಒಂದು ಏನು ಅನ್ಕೋಬೇಕು ನೋಡೋಣ ಹೇಳ. ನೆಟ್ಟಿಗೆ ಅಲ್ಲಿ ಮಾತಾಡಿದ್ರಲ್ಲ ಅವ್ರ ಹತ್ರ ಕುತ್ಕೊಂಡ. ಅಯ್ಯೋ ಪವಿತ್ರ, ಅದು ನಿಮ್ಮನೇಲಿ ನಮ್ಮನೇಲಿ ಅಂತದಲ್ಲೇ, ಪರಪಂಚ ಇರೋದೇ ಹಂಗೆ, ಪರಪಂಚ ಇರೋದೇ ಹಂಗೆ. ಅವ್ರವ್ರ ಕಡೆಯವ್ರು ಬಂದವರಿಗೆ ಅವ್ರಿಗೆ ಮತ್ತೆ ಖುಷಿ ಹೆಚ್ಚಲ್ಲನೆ. ಈಗ ನಂಗೆ ಸತ್ಯ ಹೇಳ, ಸತ್ಯ ನಿನ್ನ ಮನ್ಸೊಳಗೆ ಇದ್ದಿದ್ದನ್ನೇ ಹೇಳ. ಈಗ ನಾನು ಇವರು ಬಂದಾಗ ಆದಷ್ಟು ಖುಷಿ, ಈಗ ಅವ್ರ ಅಕ್ಕ ಬಾವ ಬಂದ್ರೆ ನಿಂಗೆ ಆತದ? ಎಲ್ಲಿ ಮಾಡ್ತೀಯ, ಏನೇನು ಮಾಡ್ಬೇಕು ಅದೆಲ್ಲ ಮಾಡ್ತೀಯ, ನಂಗೆ ಗೊತ್ತು ಅದು. ನಮ್ಮಮ್ಮ ಹಾಗೆ ಕಲ್ಸಿಟ್ಟದೆ ಮಾಡ್ತೀಯ. ಆದ್ರೆ ಮನ್ಸೊಳಗೆ ನಾವು ಬಂದಾಗ ಹೆಚ್ಚು ಖುಷಿ ಆಗ್ತದ, ಅವ್ರು ಬಂದಾಗ ಹೆಚ್ಚು ಖುಷಿ ಆಗ್ತದ, ಹೇಳ್ಬಿಡು ನನಗೆ, ಹೇಳ. ಅಲ್ಲ, ಖುಷಿ ನೀವು ಬಂದಾಗಲೇ ಆಗದೆ ಅಕ್ಕ, ಅವ್ರು ಬಂದಾಗ ಎಷ್ಟು ಮಾತಾಡೋಕ್ಕಾಗ್ತದೆ, ಏನು ಮಾತಾಡೋಕ್ಕಾಗ್ತದೆ ಹೇಳ. ನಮ್ಮ ನಮ್ಮ ಪರ್ಸ್ನಲ್ ಎಲ್ಲ ಅವ್ರ ಹತ್ರ ಹೇಳ್ಕೊಂಡಂಗೆ ಆಗ್ತದೆ, ಈಗ ನಿನ್ನ ಹತ್ರ ಹೇಳ್ಕೊಂಡಂಗೆ. ಹಂಗಂತೇಳಿ ನಾ ಅವ್ರಿಗೆ ಯಾವುದಕ್ಕೂ ಏನು ಕಡಿಮೆ ಮಾಡಲ್ಲ ಗೊತ್ತಾ, ಒಂದು ತುಕ್ಕ ಹೆಚ್ಚೇ ಮಾಡ್ತೀನಿ. ಆದರೂ ಹಂಗಾರ ಅವರು ಎಷ್ಟು ವರ್ಷದ ಮೇಲೆ ನೀವು ಬಂದಿರಿ, ಯಾಕೆ ಹಿಂಗೆ ಮಾಡ್ಬೇಕು ನೋಡೋಣ ಹೇಳ. ನೋಡಲೆ, ಮತ್ತೆ ಅದನ್ನೇ ಹೇಳ್ತೀಯ, ಎಂತ ಮಾಡ್ಯಾರೆ? ಈಗ ಅವ್ರ ಕಡೆ ಯಾರು ಬಂದರೆ ಅವ್ರು ಕರ್ಕೊಂಡು ಹೋಗ್ತಿದ್ರು ಹೌದಾ ಅಲ್ಲ? ಪುರ್ಸತ್ತಿದ್ರು ಬರ್ತಿದ್ರು ಸುಮ್ಮನೆ. ಕೆಲಸ ಎಲ್ಲ ಪುಣಾತ್ಮ ಒಂದು ಮಾತಾಡೋದಂದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಓದ್ಕೊಂಡರು ಬರ್ಕೊಂಡರು, ಅಷ್ಟು ದೊಡ್ಡ ಇದನ್ನೆಲ್ಲ ವ್ಯವಹಾರ ಎಲ್ಲ ಮಾಡೋರು. ಇನ್ನಿದ್ದರಾದ್ರೆ ನಮ್ಮ ಕಡೆ ಕಣ್ಣೆತ್ ನೋಡ್ತಿರ್ಲ ಗೊತ್ತಾ? ಬಂದಲ್ಲಿಂದ ಅಷ್ಟು ಜನ ಮಾತಾಡ್ಸ್ತಾ ಇದಾರೆ. ಸುಮ್ಮನೆ ಹೌದಾಗಿದ್ದಕ್ಕೂ ಹೇಳಬೇಕು, ಅಲ್ಲಾಗಿದ್ದಕ್ಕೂ ಹೇಳಬೇಕು. ಇದನ್ನೇ ಒಂದು ದೊಡ್ಡ ಕೊನಕು ಮಾಡಬೇಡ. ಈಗ ಇಂತಿಂತಲ್ಲೇ ಕರ್ಕೊಂಡು ಹೋಗು ಅಂತ ಹೇಳಿ ನಿನ್ನ ಹತ್ರ ದುಡ್ಡು ಎಣಿಸಿ ಕೊಟ್ಟು ಹೋಗ್ಯಾರ ಇಲ್ಲ? ಅದನ್ನೂ ಮಾಡದೇ ಇದ್ರು ಹೌದು ಈ ಮನುಷ್ಯ ಭೇದ ಭಾವ ಮಾಡ್ತಾರೆ ಅಂತ. ಏನು ಉದ್ಯೋಗ ಅದೇನ?
ಹೊರಗಡೆ ಹೋಗೋ ಗಂಡಸ್ರ ಇದು ನಮಗೆ ಗೊತ್ತಿರ್ತದನ್ ಪವಿತ್ರ. ಇನ್ನೊಂದು ಸತಿ ಮಾತ್ರ ಹಿಂಗೆ ಮಾತಾಡ್ಬೇಡ ಅಂತ ಹೇಳಿನೇ ಇಲ್ಲ. ಹ್ಞೂ ಮಾರತಿ, ಇಲ್ಲ ಹಿಂಗೆ ಅಂತ ಮಾತಿಗೆ ಬಂತಲ್ಲ, ಹೇಳಿದೆ ಅಷ್ಟೇ. ಹೋಗ್ಲಿ ಬಿಡು. ನಾನಾದರೆ ನಿನ್ನ ಹತ್ರನಾರು ಹೇಳ್ಕಿತೀನಿ. ಹಿಂಗೆ ಏನಾರು ಭಾಳ ಮನ್ಸಿಗೆ ಬೇಜಾರಾದಾಗೆಲ್ಲ ನಿಂಗೆ ಫೋನ್ ಮಾಡ್ಕೊಂಡು ಹೇಳ್ಕಿತಿರ್ತೀನಲ್ಲ, ನೀ ಹೇಳ್ತೀಯಲ್ಲ ಅಕ್ಕ, ಎಲ್ಲ ತಿಳುವಳಿಕೆನೇ ಹೇಳ್ತೀಯ ನೀನು. ಪಾಪಕ್ಕೆ ಯಾರ ಹತ್ರ ಹೇಳ್ಕಿಬೇಕೆ? ಯಾರ ಹತ್ರ ಹೇಳ್ಕೊಂಡ್ರೆ ತಾಯಿ ಹತ್ರ ಹೇಳ್ಕೊಂಡಂಗೆ ಆತದ? ನಂಗೆ ತಾಯಿ ಇಲ್ಲ, ತಾಯಿ ಇದ್ದಂಗೆ ನೀ ಇದ್ದೀಯ, ನೀನೇ ಸಾಕ್ಬೇಡ. ಈಗ ನನ್ನ ಹತ್ರ ಹೇಳ್ಕಿತದೆ, ಇಲ್ಲ ಅಂತ ಏನು ನಾನು ಹೇಳಲ್ಲ. ಆದರೆ ಪೂರ್ತಿ ಎಲ್ಲಿ ಹೇಳ್ಕೊಂಡಕ್ಕಾಗ್ತದೆ ಮನ್ಸು ಬಿಚ್ಚಿ ಯಾರಿಗೇ ಆಗಲಿ. ಅಯ್ಯ, ನಾನು ನಿನ್ನ ಹತ್ರ ಹಿಂಗೆ ಹೇಳ್ಕೊಂಡೆ ಬಿಟ್ಟರೆ ಪಾಪಕ್ಕನ ಹತ್ರ ಹೇಳಲ್ಲ ನಾನು. ಎಷ್ಟು ಸತಿ ಜ್ಞಾನ ಮಾಡ್ತಿರ್ತದೆ ಗೊತ್ತಾ? ವರ್ಷಕ್ಕೊಂದ್ಸತಿ ಏನಾರು ಇಲ್ಲಿ ಬಂದರೆ ನಿನ್ನ ಸುದ್ದಿನೇ ನಿನ್ನ ಸುದ್ದಿನೇ ಹೇಳೋದೆ ಅಕ್ಕ. ಅಷ್ಟ ಮಾಡಬಾರ್ದು ತಪ್ಪು, ಅದು ಏನು ಮಾಡೋದೆ ನೋಡೋಣ. ನಿನ್ ಕೆಟ್ಟ ಹೆಸರು ತಂತ ಕೆಟ್ಟ ಹೆಸರು ತಂತ ಅಂತೀಯಲ್ಲ, ಅವ ಯಾವನ್ ಹೇಳವಿದ್ರೆ ಇಲ್ಲಿ ಕರ್ಕೊಬಾರ್ದು, ಮನೆ ಸಂಸಾರ ಮಾಡಿ ಇಟ್ಕೊಂಡದೆ ಹೋಗಿ ತೋರಿಸ್ತೀನಿ. ಅಷ್ಟು ಗನಾಗಿ ಮಾಡ್ಕೊಂಡದೆ. ಅರ್ಧ ಜನ ಹೇಳದೆ ಅಂತ ಗೊತ್ತನ, ನೀನು ಹಿಂಗೆ ಮಾಡ್ತೀಯಲ್ಲ ಅದಕ್ಕೆಯ. ಇನ್ನಾರು ಬಿಡೆ ಅಕ್ಕ, ಇನ್ನಾರು ಬಿಡು, ಬೇಡ. ಎಷ್ಟು ವರ್ಷ ಅಂತ ಮಾತ್ರ ಸಾಸ್ತೀಯ ನೋಡಲ್ಲಿ. ಎಲ್ಲ ಬಿಟ್ಟು ನೀನು ಆ ಸುದ್ದಿ ಅಂತ ಕೆತ್ಕೊಂಡೆ ಪವಿತ್ರ. ಈಗ ಸುಮ್ಮನೆ ಇರು, ಗನಾಗಿ ಮಾತಾಡ್ತಿರೋಷ್ಟೊತ್ತಿಗೆ ಮತ್ತೆ ಮನ್ಸಿಗೆ ಒಂಥರ ಇದು ಮಾಡಬೇಡ, ಆತದೆ. ತಾಯಿ ಬೇರೆಲ್ಲ ಸಿಗೋ ಬೇರೆಲ್ಲ, ನೀನಿಲ್ಲ ಈಗ. ಎಲ್ಲ ಬರ್ತದೆ ಹೋಗ್ತದೆ. ನನ್ನ ಹತ್ರ ಹೇಳ್ಬೇಡ, ನನ್ನ ಹೊಟ್ಟೆ ಸಂಕಟ ಒಂದೇ ಹೇಳಿನಿ ನಿನ್ನ ಹತ್ರ. ಎಷ್ಟು ಸರಿಗೆ ಹೇಳಿ ನೋಡೋಣ ಹೇಳ. ಆಗಲಿ ಮರತಿ, ನಾನೇನ ಮತ್ತೆ ಗಡಿ ಗಡಿಗೆ ಅದನ್ನು ಹೇಳ್ತಿರಲ್ಲ. ನಂಗೊಂದು ಹೇಳಕ್ಕ, ನೀ ಏನಾದ್ರೂ ಮನೆಗೆ ಹೋಗಲ್ಲ, ನಿಮ್ಮ ಮನೆಗೆ ಅದನ್ನು ಬರೋಕ್ಕೆ ಬಾ ಅಂತ ನೀ ಹೇಳಲ್ಲ, ಹೋಗಲಿ, ಅದೆಲ್ಲ ಹೋಗಲಿ. ಎಲ್ಲಾರು ಆ ಪ್ಯಾಟೆಲ್ಲ ಬಸ್ಸೆಲ್ಲ ಅದಕ್ಕೆ ಡ್ಯೂಟಿ ಇರ್ತದೆ. ಎಷ್ಟೋ ಸತಿ ಊರಿಗೆ ಬಂದು ಬಂದದೆ, ನಿಮ್ಮೂರಿಗೆ ಬಂದು ಬಂದದೆ ಡ್ಯೂಟಿ ಮೇಲೆ. ಬಂದಾಗ ಇದಾದರೆ ನಿನ್ನ ಇದ್ರೆ ಇದ್ರೆ ಸಿಕ್ಕಿದ್ರೆ ನೀ ಏನು ಮಾಡ್ತೀಯಕ್ಕ? ಪವಿತ್ರ, ಸುಮ್ಮನೆ ಇದ್ಬಿಡು. ಹಂಗೆ ಸಿಕ್ಕಿದ ಕಾಲಕ್ಕೆ ನೋಡ್ಕಿಂಡ ನಾ ಎಲ್ಲಿಗೆ ಅದಕ್ಕೆ ಬೈಲೆ ಹೊರಡಲ್ಲ, ನಾನಾತು ಮನೆಯಾತು. ನೀ ಹೇಳ, ಹೇಳಿದ್ನೇ ಇಲ್ಲ ಸುದ್ದಿ ಮತ್ತೆ ಮಾತಾಡಬೇಡ ಅಂತ. ಸುಮ್ಮನೆ ಒಂದು ಕ್ಯೂರಿಯಾಸಿಟಿಗಾಕ ಏನು ಮಾಡ್ತೀಯ? ಅದು ಎದ್ರ ಸಿಕ್ಕಿದ್ರೆ ನೀ ಏನು ಮಾಡ್ತೀಯ ನಂಗೊಂಚೂರು ಹೇಳ. ಹೊಡಿತೀಯ ಹಿಡ್ಕೊಂಡು? ನಾನೆಂತ ಹೊಡಿತೀನಿ? ಹೊಡಿಯೋಕ್ಕೆ ಅವಳ ಕಡೆ ನೋಡೋಕ್ಕೆ ಹೋಗಲ್ಲ ನಾನು. ಹೊಡಿಯೋ ಕಾಲದಲ್ಲೇ ಹೊಡೆದು ಮಾಡಿ ಬುದ್ಧಿ ಕಲಿಸಿದ್ನೆಲ್ಲ ಹಳ್ಳ ಹಚ್ಚಿ ಹೋಗಾಗ್ಯದಲ್ಲ, ಈಗ ಹೊಡೆದೆ ಅಂತ ಮಾಡೋದು? ಮತ್ತೆ ಎಂತ ಮಾಡ್ತೀಯ? ಅದೇನಾರು ಬಂದು ನಿನ್ನ ಕಾಲೇ ಹಿಡ್ಕುತ್ತಪ್ಪ, ಅವಾಗ ಏನು ಮಾಡ್ತೀಯ? ಪವಿತ್ರ, ನೀ ಹೇಳ, ನನ್ನ ಹತ್ರ ಬೈಸ್ಕೋಬೇಕಾಗ್ಯದ ನೀ ಈಗ? ಆ ಕಾಲಕ್ಕೆ ನೋಡ್ಕೊಂಡ್ರೆ ಸಯ್ಯ, ನಿನ್ನ ಕೆಲಸ ನೀ ಮಾಡೀಗ. ಅಮ್ಮ, ಇನ್ನೆಷ್ಟು ದಿವಸ ನನ್ನ ಹಿಂಗೆ ದೂರ ಇರ್ತೀಯಮ್ಮ? ಸಾರಿ ಕಣೆ. ಪವಿತ್ರ, ಎಂತದ ಇದ? ಎಂತ ಇದ? ಇದಕ್ಕಾಗಿ ಹೇಳ್ತಿಷ್ಟಿಂದ ಬಾ ಬಾ ಅಂತ ಹೇಳ್ತಿದ್ದ. ನಾನು ಯಾಕೆ ಈ ಥರ ಕಲೆ ಕೊಡ್ತೀನಿ ನೋಡೋಣ, ಹೇಳ. ಅಮ್ಮ, ನೀ ಏನು ಬೇಕಾದ್ರೂ ಮಾಡು, ನಂಗೆ ಯಾವ್ದ್ರಲ್ಲಿ ಹೊಡಿತೀಯ ಹೊಡಿ, ಎಂತ ಬೇಕಾದ್ರೂ ಮಾಡು. ಇನ್ನೊಂದ್ಸರಿ ನನ್ನ ಹತ್ರ ಮಾತಾಡಲ್ಲ ಅಂತ ಮಾತ್ರ ಹೇಳ್ಬೇಡ. ಮನೆ ತಮ್ಮಯ್ಯ ಅಂತೀನಿ.